ಕಲ್ಯಾಣ ಕರ್ನಾಟಕ ಕಲಬುರಗಿ ಭಾಗದ ಏನ್ ಎಂ ಎಲ್ ಎಗಳೇನು ಮಂತ್ರಿಗಳಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಬೇಕು. ರೈತರು ಡಿ ಸಿ ಕಚೇರಿ ಎದುರುಗಡೆ ಬೃಹತ್ ಪ್ರತಿಭಟನೆ ಮಾಡಿದ್ರು, ಟ್ರ್ಯಾಕ್ಟರ್ಗಳು ತಗೊಂಬಂದ್ರು, ಎತ್ತಿನ ಬಂಡಿಗಳು ತಗೊಂಬಂದ್ರು, ನಮಗಿಲ್ಲ ಅನ್ಯಾಯ ಆಗ್ಲಿಕತ್ತದ, ಕರೆಕ್ಟ್ ಆಗಿ ಬೆಂಬಲ ಬೆಲೆ ಇಲ್ಲ, ನೆಟ್ಟೆ ಹೋಗ್ಬಿಟ್ಟು ಏನಪ್ಪಾ ಅಂದ್ರೆ ರೈತರ ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿ ಅದಾರ, ಅವ್ರಿಗೆ ನ್ಯಾಯ ಕೊಡಿಸ್ರಿ ಅಂತ ಹೇಳಿ ಡಿ ಸಿ ಆಫೀಸ್ ಎದುರುಗಡೆ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ರು ಸಹಿತ ಇಲ್ಲಿರುವಂತ ಅಯೋಗ್ಯರು, ಎಂ ಎಲ್ ಎಗಳು, ಮಂತ್ರಿಗಳು ಸ್ವಲ್ಪವಾದ್ರೂ ಹೌದಪ್ಪ ಇವನೇನೋ ಪ್ರತಿಭಟನೆ ಮಾಡ್ಲಿಕತ್ತ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ವಿಧಾನಸೌಧ ಒಳಗಡೆ ನಿಮ್ಗೆ ಧ್ವನಿ ಎತ್ತಕ್ಕೆ ಆಗಿಲ್ಲ ಅಂತಂತಂದ್ರೆ ನಿಮ್ ಬಾಯಿಗೆ ಏನಾದ್ರು ಲಕ ಯುಕ ಹೊಡೆದಿತ್ತು ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತೀನಿ. ನಾಚಿಕೆ ಆಗ್ಬೇಕಲ್ಲ ನಿಮಗ. ನೀವ್ ಯಾರು ಬೆಳೆದ ಅನ್ನ ತಿನ್ಲಕತ್ತೀರಿ, ರೈತ ಬೆಳೆದ ಅನ್ನ ತಿನ್ಲಕತ್ತೀರಿ ಹೊರತಾಗಿ ರೈತರ ಪರವಾಗಿ ನೀವು ಧ್ವನಿ ಎತ್ತಕ್ಕಾಗಲ್ಲ. ಅಲ್ಲಿ ಯಾರೋ ಒಬ್ರು ಪಾಪ ಪುಣ್ಯಾತ್ಮ ದಕ್ಷಿಣ ಕರ್ನಾಟಕದಲ್ಲಿ ಇರುವಂತವ್ರು, ಅವರು ಶಾಸಕರು, ಯಾರು ಚಿಕ್ಕನಹಳ್ಳಿ ಸಾ ಅದು ಚಿಕ್ಕನಹಳ್ಳಿ ಏನೋ ಯಾವ್ದೋ ಶಾಸಕರು, ಅವ್ರ ಧ್ವನಿ ಎತ್ತಿದ್ರು. ಕಲಬುರಗಿ ಭಾಗದಲ್ಲಿ ಈಗ ರೈತರಿಗೆ ಅನ್ಯಾಯ ಆಗ್ಲಿಕತ್ತದ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅವ್ರ ಧ್ವನಿ ಎತ್ತಾರಂತಂದ್ರ ಇಲ್ಲಿರುವಂತ ನೀವು ನಿಮಗ ಎಲ್ರು ಕೂಡ ಏನ ರೈತರು ಕೂಡ ಎಲ್ಲ ಓಟ್ ಹಾಕಿ ನೀವು ಹೋಗಿ ಅಲ್ಲಿ ವಿಧಾನಸೌಧದೊಳಗೆ ನಮ್ಮ ರೈತರಿಗೆ ನ್ಯಾಯ ಕೊಡ್ಸ್ರಿ, ಇಲ್ಲಿರುವಂತ ಕೂಲಿ ಕಾರ್ಮಿಕರಿಗೆ ನ್ಯಾಯ ಕೊಡ್ಸ್ರಿ ಅಂತ ಹೇಳ್ಬಿಟ್ಟು ನಿಮಗೆ ವಿಧಾನಸೌಧ ಕಳೆದ್ರ ಅಲ್ಲಿ ನೀವು ಎದ್ರ ಬಗ್ಗೆ ಧ್ವನಿ ಎತ್ತಿದಿರಿ? ಒಬ್ರಾದ್ರೂ ಒಬ್ರಾದ್ರೂ ರೈತರ ಬಗ್ಗೆ ಧ್ವನಿ ಎತ್ತಿದ್ರೇನು? ನಾಚಿಕೆ ಆಗಲ್ಲ ನಿಮಗ? ಧ್ವನಿ ಎತ್ತಬೇಕಲ್ವಾ? ಏನ್ ಮಾಡ್ತಾ ಇದೀರಿ ನೀವು ಅಂತ ಹೇಳಿ. ಇಲ್ಲಿ ನೆಟ್ಟೆ ರೋಗ ಬಂದದ, ಆಮೇಲೆ ನೀವು ಕಳಪೆ ಬೀಜ ಕೊಡ್ಲಿಕತ್ತಾರ, ನೆಟ್ಟೆ ರೋಗ ಬಂದು ಈಗ ಮೂರು ವರ್ಷ ನಾಲ್ಕು ವರ್ಷ ಆಯ್ತು ನೆಟ್ಟೆ ರೋಗ ಬರ್ಲಿಕತ್ತದ. ಅದಕ್ಕೆ ಇಲ್ಲಿ ಕೃಷಿ ವಿದ್ಯಾ ವಿಶ್ವವಿದ್ಯಾಲಯಗಳವ, ಕೃಷಿ ವಿಜ್ಞಾನ ಅದ, ಇಷ್ಟೆಲ್ಲ ಇದ್ರು ಸಹಿತ ಯಾಕದಕ್ಕೆ ನೆಟ್ಟೆ ರೋಗ ಬರ್ಲಾರಪ್ಲೆ ನೋಡ್ಕೊಳಕ್ ಆಗಲ್ಲ ನಿಮ್ ಕೈಲೇ? ನೋಡ್ಬೇಕಲ್ಲ. ಪ್ರತಿಯೊಂದಂತಲ್ಲಿ ಕಳಪೆ ಬೀಜಗಳು ಕೊಡ್ಲಿಕತ್ತೀರಿ. ಯಾವ್ದಾದ್ರು ಇನ್ಸೂರೆನ್ಸ್ ಕಂಪನಿ ಇರ್ತದೆ, ಇನ್ಸೂರೆನ್ಸ್ ಕಂಪನಿಗೆ ಮಾರಾಟಗಳಾಗ್ಲಿಕತ್ತವ, ಇನ್ಸೂರೆನ್ಸ್ ಕಂಪನಿ ಎಲ್ಲಿ ಬೆಳೆ ಚಲೋ ಅದ ಅಲ್ಲಿ ಹೋಗಿ ಸರ್ವೆ ಮಾಡ್ಬಿಟ್ಟು ಏನಪ್ಪಾ ಅಂದ್ರೆ ರಿಪೋರ್ಟ್ ಕೊಡ್ಲಿಕತ್ತಾರ, ಬೆಳೆ ಹಾಳಾಗಿಲ್ಲ ಅಂತ ಹೇಳಿ. ಇಂಥ ಪರಿಸ್ಥಿತಿ ಆಗದ. ರೈತರು ಬಹಳ ಸಂಕಷ್ಟದಾಗ. ಆ ರೈತರ ಪರವಾಗಿ ಧ್ವನಿ ಎತ್ತಿಲ್ಲ ಅಂತಂದ್ರೆ ನೀವು ಎದಕ್ ಶಾಸಕರಾಗಿದ್ರಿ, ನೀವು ಎದಕ್ ಸಚಿವರಾಗಿದ್ರಿ ಅಂತ ಬಿಟ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀವು ರಾಜೀನಾಮೆ ಕೊಡ್ರಿ, ಮಾನ ಮರ್ಯಾದೆ ಅಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ನೀವು ಕುಂದಿರ್ಬೇಕಾಗಿತ್ತು ರೈತರ ಜೊತೆ. ನಮ್ಮ ಪರಿಹಾರ ಯಾವಾಗ್ಲೂ ಕೂಡ ಕಲ್ಯಾಣ ಕರ್ನಾಟಕ ಅನ್ಯಾಯ ಮಾಡ್ಕೊಂತೇ ಬರ್ಲಿಕತ್ತಾರ. ಈಗ ಕೂಡ ಕಲ್ಯಾಣ ಕರ್ನಾಟಕ ಅನ್ಯಾಯ ಆಗ್ಲಿಕತ್ತದ. ಕಾರಣ ಏನು ಅಂತಂದ್ರ ಇಂಥ ಅಯೋಗ್ಯ ರಾಜಕಾರಣಿಗಳಿಂದ ನಮ್ಮ ಕಲ್ಯಾಣ ಕರ್ನಾಟಕ ಬಹಳ ಒಂದು ಹಿಂದುಳಿದದ, ಆಮೇಲೆ ಅನ್ಯಾಯ ಆಗ್ಲಿಕತ್ತದ ಅಂತ ಹೇಳಿ ಅರ್ಥ ಮಾಡ್ಕೋಬೇಕಲ್ಲ. ಪ್ರತಿಯೊಂದು ಹಂತದಲ್ಲಿ ಪ್ರತಿಯೊಂದು ಹಂತದಲ್ಲಿ ಇದೇ ತರ ಈ ಕಡೆ ಇದಾರೆ, ಆ ಎಂ ಐ ಪಾಟೀಲ್ ಅವರು ಇದ್ದಾರೆ, ಬಿ ಆರ್ ಪಾಟೀಲ್ ಅವರು ಇದ್ದಾರೆ, ಶರಣ ಪ್ರಕಾಶ್ ಪಾಟೀಲ್ ಅವರು ಇದ್ದಾರೆ, ಪ್ರಿಯಾಂಕ ಖರ್ಗೆ ಅವರು ಎಲ್ಲೇ ಏನೇ ಇದ್ರು ಕೂಡ ಮೂಗ್ ತೋರ್ಸ್ಕೊಂಡ್ ಬರ್ತಾರೆ, ನಂದೊಂದ್ ಸ್ವಲ್ಪ ಇರ್ಲಿ ಅಂತ ಹೇಳಿ. ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ ನೀವು ವಿಧಾನಸಭೆ ಒಳಗಡೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ನೀವು ಈ ರೈತರ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಾಗ್ಯದ. ಯಾಕಂತಂದ್ರೆ ಬರ್ರೇ ನಿಮ್ಮ ರಾಜಕೀಯ ತೆವಲಿಗಾಗಿ ಎಲ್ಲೆಲ್ಲ ಏನಾದ್ರು ಒಂದು ಸಾವಿರಾರು ಕೋಟಿ ರೂಪಾಯಿ ಸಿಕ್ತು ಅಂತಂದ್ರೆ ಎಲ್ಲೋ ಒಂದು ನಾಲಿ ಮಾಡಿಸ್ಬೇಕು, ಎಲ್ಲೋ ಒಂದು ರೋಡ್ ಮಾಡಿಸ್ಬೇಕು, ಅಲ್ಲಿರುವಂತಹ ಚಲ ಚಪಾಟಿಗಳಿಗೆ ಗುತ್ತಿಗೆ ಆಧಾರದ ಮೇಲೆ ಕೊಡ್ಬೇಕು, ಅದರಲ್ಲಿ ಕಮಿಷನ್ ಪಡಿಬೇಕು, ಬರೀ ದುಡ್ಡು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇರ್ತೀರ ಹೊರತಾಗಿ ಒಬ್ಬ ರೈತನಿಗೆ ಒಬ್ಬ ಕಾರ್ಮಿಕನಿಗೆ ಕರೆಕ್ಟ್ ಆಗಿ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಯಾರು ಕೂಡ ಬರ್ತಾ ಇಲ್ಲ ಅಂತಂದ್ರೆ ಎಂತ ಅಯೋಗ್ಯರಿದ್ದೀರ ಅಂತ ಹೇಳಿ ಈಗಲಾದ್ರೂ ನಮ್ಮ ರೈತರು, ನಮ್ಮ ಕೂಲಿ ಕಾರ್ಮಿಕರು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ಯದ, ಜಾಗೃತಿ ಮೂಡಬೇಕಾಗ್ಯದ. ಇದು ಬರೀ ಕಾಂಗ್ರೆಸ್ ಅಷ್ಟೇ ಅಲ್ಲ, ಬಿಜೆಪಿ ಕೂಡ ಅದೇ ತರ. ಅಲ್ಲಿರುವಂತ ಏನು ಆರ್ ಅಶೋಕ್ ಇದಾರೆ ಅವರು ವಿರೋಧ ಪಕ್ಷ ನಾಯಕರು, ಅದ್ರ ಅವ್ರ ಬಗ್ಗೆ ಅದ್ರ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತು. ವಿಜೇಂದ್ರ ಅವರು ಧ್ವನಿ ಎತ್ತಬೇಕಾಗಿತ್ತು. ಯಾಕಂದ್ರೆ ಎಲ್ಲಾ ಹಂತದಲ್ಲಿ ನಿಮ್ಗೆಲ್ಲ ಓಟ್ ಬೇಕಾಗ್ತದೆ. ಎಲ್ಲೋ ಯಾರೋ ಒಬ್ರು ಸತ್ತರು ಅಂತಂದ್ರೆ ಅವ್ರ ಮನೆ ಮುಂದೆ ಹೋಗಿ ರಾಜಕೀಯ ಮಾಡಕ್ ಬರ್ತದೆ ನಿಮಗ. ಆದ್ರೆ ಇಲ್ಲಿ ರೈತರು ಹೋರಾಟ ಮಾಡಿದ್ರು, ಈ ರೈತರು ಹೋರಾಟ ಮಾಡ್ಯಾರಪ್ಪ, ಅವ್ರಿಗೆ ಪರಿಹಾರ ಕೊಡ್ಬೇಕು ಅಂತ ಹೇಳಿ ವಿಧಾನಸೌಧದಲ್ಲಿ ಮಾತಾಡಿಲ್ಲ ಅಂತಂದ್ರ ನಿಮ್ ಬಾಯಿಗೆ ಏನಾದ್ರು ಲಕ್ವ ಹೊಡೆದಿತ್ತು ಅಂತ ಹೇಳ್ಬಿಟ್ಟು ನಾನು ಪ್ರಶ್ನೆ ಮಾಡ್ತೀನಿ. ಇಲ್ಲಿ ಬಿಜೆಪಿ, ಜೆಡಿಎಸ್ ಪ್ರತಿಯೊಬ್ರು ಕೂಡ ಇದೇ ತರ. ಯಾಕಂತಂದ್ರ ಜನರಿಗೆ ಅಮಾಯಕರು ಯಾರಿದಾರಲ್ಲ ಅವರಿಗೆ ಏನಪ್ಪಾ ಅಂದ್ರ ಬ್ಲಾಕ್ ಮೇಲ್ ಮಾಡ್ಲಕತ್ತಾರ. ಹಂಗಾಗಿ.